ಫಿಟ್ನೆಸ್ ಪ್ರಿಯರಿಗಾಗಿ ಸಂತಸದ ಸುದ್ದಿ! ದಿ ಡೈನಾಮಿಕ್ ಫಿಟ್ನೆಸ್ ಮಲ್ಟಿ ಜಿಮ್ ಪ್ರಾರಂಭವಾಗಿದೆ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ನಗರದಲ್ಲಿ ಹೊಸದಾಗಿ ಕೆಇಬಿ ಎದುರಿಗೆ ಕುಂಬಿ ಕಾಂಪ್ಲೆಕ್ಸ್ನಲ್ಲಿ ಇಪ್ಪತ್ತೈದು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದರಂದು ದಿ ಡೈನಾಮಿಕ್ ಫಿಟ್ನೆಸ್ ಮಲ್ಟಿ ಜಿಮ್ ಪ್ರಾರಂಭವಾಯಿತು. ಡಾಕ್ಟರ್ ಚಂದ್ರು ಲಮಾಣಿ ಭೇಟಿ ನೀಡಿ, ಇಂತಹ ಜಿಮ್ ನಿಮಗೆಲ್ಲರಿಗೂ ಅವಶ್ಯವಾಗಿದ್ದು, ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಹೇಳಿದರು. ವೀಕ್ಷಿಸಿ ತಾವೂ ಸಹ ಅದರ ವಿವರಣೆ ಪಡೆದು ರನ್ನಿಂಗ್ ಟ್ರ್ಯಾಕ್ನಲ್ಲಿ ರನ್ನಿಂಗ್ ಮಾಡಿದರು. ಈ ಸಮಯದಲ್ಲಿ ಸುನಿಲ್ ಮಹಂತ ಶೆಟ್ಟರ್, ಮಹೇಶ್ ಸೋಮಕ್ಕನವರ್, ಪ್ರವೀಣ್ ಬಾಳಿಕಾಯಿ, ವಿಜಯ್ ಕುಮಾರ್ ಕುಂಬಾರ, ಪ್ರವೀಣ್ ಬೋಮಲೆ, ಪ್ರಕಾಶ್ ಮುಳುಗುಂದ, ಸಂತೋಷ್ ಜಾವೂರ್, ಸತೀಶ್ ಕಾಡಣ್ಣವರ್, ನಂದೀಶ್ ಅಂಗಡಿ, ಬಸಣ್ಣ ಪುಟಾಣಿ, ಕಲ್ಲನಗೌಡ ಪಾಟೀಲ್, ಚಂದ್ರು ಬಂಡಿವಾಡ, ಪ್ರವೀಣ್ ಮುದ್ಗಲ್, ಶಿವು ಕಾಡಮ್ಮನವರ್, ಜಿಮ್ಮಿನ ಮಾಲೀಕರಾದ ದೇವರಾಜ್ ಶಿರಬಡಗಿ, ರಮೇಶ್ ಶಿರಬಡಗಿ, ನಾಗರಾಜ್ ಶಿರಬಡಗಿ ಮತ್ತಿತರರು ಉಪಸ್ಥಿತರಿದ್ದರು. ಫೆಬ್ರವರಿ ಇಪ್ಪತ್ತಾರರಂದು ತರಬೇತುದಾರರಾದ ದೇವರಾಜ್ ಶಿರಬಡಗಿ ಜಿಮ್ಮಿನ ಬಗ್ಗೆ ವಿವರಣೆ ನೀಡಿದರು. ದಿ ಡೈನಾಮಿಕ್ ಫಿಟ್ನೆಸ್ ಪ್ರಾರಂಭೋತ್ಸವದ ವಿಶೇಷ ಆಫರ್ ಆಗಿ thirty percent, thirty seven percent, forty percent ಮತ್ತು ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ನೀಡಲಾಗುತ್ತಿದೆ. ಭೇಟಿ ನೀಡಬೇಕಾದ ಸಮಯ ಬೆಳಗ್ಗೆ ಆರು ಗಂಟೆಯಿಂದ ಬೆಳಗ್ಗೆ ಹತ್ತು ಗಂಟೆಯವರೆಗೆ, ಸಂಜೆ ಐದು ಗಂಟೆಯಿಂದ ರಾತ್ರಿ ಹತ್ತು ಗಂಟೆಯವರೆಗೆ. ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದರು. ಆಸಕ್ತರು ಜಿಮ್ಗೆ ಭೇಟಿ ನೀಡಿ ಆಧುನಿಕ ಉಪಕರಣಗಳು, ವಿಶಿಷ್ಟ ತರಬೇತಿ ವಿಧಾನಗಳು ಮತ್ತು ಉತ್ತಮ ವಾತಾವರಣದ ಲಾಭ ಪಡೆಯಬಹುದು ಎಂದು ಹೇಳಿದರು. ಫಿಟ್ನೆಸ್ ನಿಮ್ಮ ಜೀವನದ ಒಂದು ಭಾಗವಾಗಲಿ ಎಂದು ಆಶಿಸುತ್ತೇವೆ. ಅಲ್ತಾಫ್ ಅವಾಲ್ದಾರ್, ನಮ್ಮ ಲಕ್ಷ್ಮೇಶ್ವರ.
ಏ, ಇಷ್ಟ ಮಾಡ್ರಿ ನೀವು. ಸ್ಟೆಪ್ ಸ್ಟೆಪ್ಪಿಂಗ್ ಇಷ್ಟು ಮಾಡ್ರಿ ಸಾಕು. ಎಕ್ಸರ್ಸೈಸ್.
ಇದು ಡೈರೆಕ್ಟ್ ಶಾರ್ಟ್ಕಟ್, ಇದು ಡೈರೆಕ್ಟ್ ತ್ರೀ.
Direct six. ಇವು ಎರಡು ಏನೈತಲ್ಲ, ಇವು ಹಾರ್ಟ್ ರೇಟ್, ಇವು ಪಲ್ಸ್ ಅಂತಾರೆ, ಇವು ಪಲ್ಸ್ ಡಿಟೆಕ್ಟರ್. ನೈನ್. ಹ್ಞೂ ಇದ್ರದ್ದು ಏನೈತಲ್ಲ, ಲಿಫ್ಟ್ ಮಾಡಿದರೆ ಆಟೋಮೆಟಿಕ್ಲಿ ತಾನೇ ಲಾಕ್ ಓಪನ್ ಆಗುತ್ತೆ. ಇದು ಓಪನ್ ಆದಮೇಲೆ ಪ್ರೆಸ್ ನಿಮ್ದು ಆಯ್ತಂದರೆ ಸ್ವಲ್ಪ ಹಿಂದೆ ಬಂದು ಸ್ಟಾಪ್ ಹೊಡೆದ್ಬಿಟ್ರೆ ಎಕ್ದಮ್ ಲೂಸ್ ಆಗ್ಬಿಡು. ಇವೆರಡು ಅವೆರಡು
ಇದಕ್ಕೇನಂತಾರೆ ಸರ್ ಮಷಿನ್?
ಎಲೆಪ್ಟಿಕಲ್ಸ್ ಕ್ರಾಸ್ ಟ್ರೈನರ್. ಇದು ಇನ್ಕ್ಲೈನ್ಡ್, ಸಿಂಗಲ್ ಸಿಂಗಲ್ ಆಗಿನೂ ಇಲ್ಲಿ ಅಪ್ ಮಾಡ್ಕೋಬೋದು, ಡೈರೆಕ್ಟ್ ಶಾರ್ಟ್ಕಟ್ಟು ತೊಗೋಬೋದು. ಇದ್ರದ್ದು ಇನ್ಕ್ಲೈನ್ಡ್ ಟ್ವೆಂಟಿ ಮಟ ಇದೆ. ಆಟೋಮೆಟಿಕ್ಲಿ ಇದು ಇನ್ಕ್ಲೈನ್ ಆಗ್ತಾ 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 ಸ್ಲೋಲಿ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಬೇಡ ಅಂದ್ರೆ ಬಿಡ್ಬೋದು, ಅದೇನು ಇಶ್ಯೂ ಅಲ್ಲ. ಸ್ವಲ್ಪ ಹತ್ರ ಬರ್ರಿ ಅಂದ್ರೆ ಕಾಣದ್ ನಿಮಗೆ. ಈ ಸೈಡ ಮೂವ್ ಮಾಡ್ತಾ ಹೋದರೆ ಮೈನಸ್ ಅಂದರೆ ಲೂಸ್, ಎಕ್ದಮ್ ಲೂಸ್ ಆಗ್ತಾ ಹೋಗುತ್ತೆ. ಪ್ಲಸ್ಸಿಗೆ ಮೂವ್ ಮಾಡ್ಕೊತ ಹೋದ್ರೆ ಏನೈತಲ್ಲ, ಎಕ್ದಮ್ ಟೈಟ್. ಬಟ್ ಇಷ್ಟ ಇದ್ರಾಗಿರೋದು. ಲಾಸ್ಟ್ ನಿಮ್ಮದು ಆಯಿತು, ಇವಾಗ ಟೈಟ್.